ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ವಿಜಯಲಕ್ಷ್ಮಿ ಮಾತಾಡ್ತಿದ್ದೀನಿ ಮಂಗಾಯಿ ದೇವಿ ರೆಸಿಪಿಯಿಂದ. ಹಂಗೆ ಎಲ್ಲರಿಗೂ, ಎಲ್ಲ ವೀಕ್ಷಕರಿಗೂ ಮಂಗಾಯಿ ದೇವಿ ರೆಸಿಪಿಗೆ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರುವಂಥ ರೆಸಿಪಿ ಉತ್ತರ ಕರ್ನಾಟಕ ಸ್ಪೆಷಲ್ ನೋಡ್ರಿ, ಕೆಂಪು ಖಾರ ಮಾಡ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ನೋಡ್ಕೊಳ್ಳೋಣ. ನೋಡ್ರಿ, ನಾನು ಕೆಂಪು ಖಾರ ಮಾಡೋದಕ್ಕೆ ಒಂದು ಬಟ್ಲ ಇದನ್ನು ತೊಗೊಂಡಿದ್ದೇನೆ ರೀ, ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದಕ್ಕೇನು ಭಾಳ ಭಾಳ ಏನು ಬೇಕಾಗೋದಿಲ್ಲ ನೋಡ್ರಿ ಇಂಗ್ರೀಡಿಯಂಟ್. ಬೆಳ್ಳುಳ್ಳಿನ ಜಾಸ್ತಿ ಬೇಕಿದ್ದಕ್ಕೆ ಒಂದು ಬಟ್ಲ ಸುಲಿದ ಈ ಥರ ಸುಲಿದ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಬೆಲ್ಲ ತೊಗೊಂಡಿದ್ದೀನಿ, ಕೊತ್ತಂಬರಿ ಒಂದು ಬಟ್ಲ, ರುಚಿಗುಪ್ಪ, ಜೀರಿಗೆ ಇಷ್ಟಾದ್ರೆ ಸಾಕ್ರಿ. ಇವಾಗ ನೋಡ್ರಿ, ನಾನು ಒಂದು ಬುಟ್ಟಿ ತೊಗೊಂಡಿದ್ದೀನಿ. ಇವು ಮೆಣಸಿನ್ಕಾಯಿನ ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ನಾನು ಇವು ಸ್ವಲ್ಪ ನೀರು ಹಾಕ್ಕೋತೇನೆ ನೋಡ್ರಿ. ನೀರು ಹಾಕ್ಕೋತೇನೆ, ಫುಲ್ ತೊಯ್ಯೋ ಮಟ್ಟ ನೀರು ಹಾಕೋರಿ. ನಾ ನೀವು ನೆನೆಸೋದಿಲ್ಲ ರೀ, ಸ್ವಲ್ಪ ತೊಳ್ಕೋದಷ್ಟೇ. ಅಂದ್ರೆ ನೆನೆಸೋದ್ರಿಂದ ನೀರು ಹಿಡಿತಾವ, ಅದಕ್ಕೆ ನೆನೆಸೋದಿಲ್ಲ. ಇವು ಸುಮ್ಮನೆ ಒಣಗಿ ಹಾಕಿರ್ತೇವಲ್ಲ ರೀ, ಅದನ್ನ ಕ್ಲೀನಾಗಿ ತೊಳ್ಕೊಂಡು ನೋಡಿರಿ. ಇವಾಗ ಮೆಣಸಿನ್ಕಾಯಿನ ನೀರೊಳಗಿಂದ ತೆಗಿತಾ ಇದ್ದೀನಿ. ಒಂದು ಸ್ವಲ್ಪ ಬಸಿ ಇಟ್ಕೋಬೇಕ್ರಿ ಅವನ್ನ, ಸ್ವಲ್ಪ ನೀರಿನ ಅಂಶ ಕಮ್ಮಿ ಆಗ್ಬೇಕು, ಅಂದ್ರೆ ಎಲ್ಲ ನೀರಿನ ಅಂಶ ಹೋಗ್ಬೇಕಿದ್ರಾಗಿಂದ. ಕ್ಲೀನಾಗಿ ತೊಳ್ಕೊಂಡು ಈ ಥರ ಬಸಿ ಇಟ್ಬಿಡ್ತೇನೆ ರೀ ಒಂದು 5 ನಿಮಿಷ. ನೋಡ್ರಿ, ಎಲ್ಲ ನೀರು ಬಸ್ತೈತೆ ಮೆಣಸಿನ್ಕಾಯಿ. ಅವಾಗ ನಾನು ಒಂದು ಬುಟ್ಟಿಗೆ ಹಾಕ್ಕೋತಿದ್ದೀನಿ. ಆಮೇಲೆ ನಾನು ಇದಕ್ಕೆ ಜೀರಿಗೆ ಹಾಕ್ಕೋತೀನಿ ನೋಡ್ರಿ. ಜೀರಿಗೆ ಬೆಳ್ಳುಳ್ಳಿನ ಭಾಳ ಬೇಕ್ರಿ ಇದಕ್ಕೆ. ಬೆಳ್ಳುಳ್ಳಿ ಒಂದು ಬಟ್ಲ ಬೆಳ್ಳುಳ್ಳಿ ಹಾಕ್ಕೋತೀನಿ. ಆಮೇಲೆ ಕೊತ್ತಂಬರಿ, ಆಮೇಲೆ ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕೋರಿ, ಆಮೇಲೆ ಮತ್ತೆ ಕಮ್ಮಿ ಬಿದ್ದರೆ ಹಾಕೊಳಕ್ಕೆ ಬರ್ತೈತಿ. ಆಮೇಲೆ ಬೆಲ್ಲ ನೋಡಿರಿ, ನಿಮ್ಗೆ ಎಷ್ಟು ಬೇಕಷ್ಟು ಬೆಲ್ಲ ಹಾಕ್ಕೊಳ್ರಿ. ಒಬ್ಬೊಬ್ರು ಹುಣಸೆ ಹಣ್ಣು ಹಾಕ್ತಾರೆ, ಬೇಕಂದ್ರೆ ನಾವು ಹಾಕ್ಕೊಬೋದು. ನನಗೆ ಹುಣಸೆ ಹಣ್ಣು ಇಷ್ಟ ಇಲ್ಲ ಅಂತ ನಾ ಹಾಕಿಲ್ಲ, ಹುಣಸೆ ಹಣ್ಣು ಹಾಕ್ತಾರೆ ಇದಕ್ಕೆ.
ಇದನ್ನೆಲ್ಲವೂ ನಾನು ಮಿಕ್ಸ್ ಮಾಡಿ ಮಿಕ್ಸರ್ಗೆ ಹಾಕಿ ರುಬ್ಕೊಂಬರ್ತೀನಿ ನೋಡಿರಿ. ಇದಕ್ಕೆ ನೀವು ಬೇಕಂದ್ರೆ ಎಣ್ಣೆನೂ ಹಾಕಿ ರುಬ್ಬಬೋದು. ಮೊಸರು ಹಾಕಿ ತಿನ್ನೋರಿದ್ರೆ ಹಂಗೆ ರುಬ್ಕೋರಿ, ಎಣ್ಣೆ ಹಾಕಬೇಡ್ರಿ, ಮೊಸರು ಕುಡ್ಕೋದಿಲ್ಲ. ಇಲ್ಲಪ್ಪ ನಾವು ಹಂಗೆ ತಿಂತೀವಿ ಅನ್ನೋರಿದ್ರೆ ನೀವು ಎಣ್ಣೆ ಹಾಕಿ ರುಬ್ಕೋಬೋದು. ಇಲ್ಲ ಒಂದು ಚೂರೇ ಚೂರು ಒಂದು ಸ್ಪೂನಷ್ಟು ನೀರು ಹಾಕಿ ರುಬ್ಕೋಬೋದು. ನೀವು ತಿಂಗ್ಳಾನ್ಗಟ್ಲೆ ಇಟ್ರೂ ಇದು ಕೆಡಲ್ಲ ನೋಡಿರಿ. ನೋಡ್ರಿ, ನನಗೆ ಈ ಥರ ನಾನು ರುಬ್ಬಿದ್ದೀನಿ. ಇನ್ನೂ ರುಬ್ಬಬೇಕ್ರಿ, ಇದು ಬೀಜ ಬೀಜ ಏನು ಕಾಣಬಾರ್ದು. ನನಗೆ ಯಾಕೋ ಒಂಚೂರು ಬೆಲ್ಲ ಕಮ್ಮಿ ಅನ್ಸತೈತೆ, ಅದಕ್ಕೆ ನಾನು ಇನ್ನೊಂದು ಚೂರು ಬೆಲ್ಲ ಹಾಕ್ತಾಯಿದ್ದೀನಿ. ನಾನು ನೋಡಿರಿ ಇದಕ್ಕೆ ಎಣ್ಣೆ ಗಿಣ್ಣೆ ಏನು ಹಾಕಿಲ್ಲ, ಮತ್ತು ನೀರೊಳಗೂ ನೆನೆ ಇಟ್ಟಿಲ್ಲಲ್ರಿ. ನಾನು ಒಂದೇ ಒಂದು ಸ್ಪೂನಷ್ಟು ನೀರು ಹಾಕ್ತೀನಿ ನೋಡಿರಿ, ಭಾಳ ಹಾಕಬೇಡ್ರಿ, ಇಷ್ಟೇ ಸಾಕು. ಇದನ್ನು ಸಣ್ಣಗೆ ನುಣ್ಣಗೆ ರುಬ್ಕೊಂಬರ್ರಿ. ಈಗ ಇಷ್ಟು ರುಬ್ಬಿದ ಮೇಲೆ ಒಂದು ಸ್ವಲ್ಪ ಖಾರ ಉಪ್ಪು ಬೆಲ್ಲ ಕಮ್ಮಿ ಆಗಿತ್ತಂದ್ರೆ ನೀವು ನೋಡಿ ಹಾಕ್ಕೊಳ್ರಿ. ಇವಾಗ ಇದನ್ನ ಇನ್ನೊಮ್ಮೆ ಸಣ್ಣಗೆ ಎಕ್ದಮ್ ಸಣ್ಣ ಅಂದ್ರೆ ಸಣ್ಣ ರುಬ್ಬಬೇಕ್ರಿ, ಬೀಜ ಕಾಣ ಏನು ಮಸ್ತ್ ಬಂದೈತೆ ನೋಡ್ರಿ. ನಾವು ಮೊದಲೇ ಬೆಳ್ಳುಳ್ಳಿ ಮತ್ತು ಬೆಲ್ಲ ಹಾಕಿರ್ತಾರ, ಜಾಸ್ತಿ ತಾನೇ ನೀರು ಬಿಟ್ಟಿರ್ತೈತೆ, ಅದಕ್ಕೆ ನೀರು ಜಾಸ್ತಿ ಹಾಕೋದಿಲ್ಲ. ಬೆಲ್ಲನೂ ಭಾಳ ಬೇಕು ನೋಡ್ರಿ ಅದಕ್ಕೆ. ಮಸ್ತ್ ಅಂದ್ರೆ ಮಸ್ತ್ ರೀ. ಇದು ನಮ್ಮ ಉತ್ತರ ಕರ್ನಾಟಕದ ರೈತರು ಸ್ಪೆಷಲ್ ಅನ್ಕೋರಿದ್ರು, ಎಲ್ಲರ್ಕಿಂತ ಹೆಚ್ಚು ರೈತರು ಹೊಲಕ್ಕೆ ಊಟ ಕಟ್ಕೊಂಡು ಹೋಗ್ತಾರಲ್ರಿ, ಅಂತ ಇಂಥದ್ದೆಲ್ಲ ಅವ್ರಿಗೆ ಬೇಕೇ ಬೇಕು ರೈತರಿಗೆ. ಇದು ಇದ್ರ ಸ್ವಲ್ಪ ಊಟ ಜಾಸ್ತಿ ಹೋಗ್ತೈತೆ ಅನ್ಕೋರಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಇವಾಗ ಇದನ್ನು ಒಂದು ಇದಕ್ಕೆ ಟ್ರಾನ್ಸ್ಫರ್ ಮಾಡಿ ತೋರಿಸ್ತೇನೆ ನೋಡ್ರಿ ನಾನು ನಿಮಗೆ. ಇದಕ್ಕೆ ನೀವು ಮೊಸರು ಹಾಕ್ಕೊಂಡು ತಿನ್ಬೋದು, ಇಲ್ಲಾಂದ್ರೆ ಸ್ವಲ್ಪ ಎಣ್ಣೆನೂ ಹಾಕ್ಕೊಂಡು ತಿನ್ಬೋದು, ನಿಮ್ಗೆ ಹೆಂಗೆ ಇಷ್ಟ ಹಂಗೆ. ಮೊಸರು ಪ್ರಿಯರ ಮೊಸರು ಹಾಕ್ಕೊಂಡು ತಿನ್ಬೋದು. ಇಲ್ಲಪ್ಪ ನಮಗೆ ಮೊಸರು ಇಷ್ಟ ಆಗೋದಿಲ್ಲ ಅನ್ನೋರು ಏನು ಮಾಡೋದಂತಂದ್ರೆ ಏನು ಸ್ವಲ್ಪ ಒಂದು ಚೂರು ಗಾಂಧೆಣ್ಣೆ ಹಾಕ್ಕೊಂಡು ತಿನ್ರಿ. ಹಾಗೆ ತಿಂದ್ರೂ ರುಚಿಯಾಗಿರ್ತದೆ. ಹಿಂಗೆ ಮಾಡಿ ನೀವು ಒಂದು ತಿಂಗಳು ಇಲ್ರಿ, 2 ತಿಂಗಳು ಇಲ್ರಿ, ಕೆಡೋದನ್ನೇ ಇಲ್ಲ ನೋಡ್ರಿ. ಇದು ನೀರು ಹಾಕಬೇಡ್ರಿ, ನೀರು ಹಾಕಿದ್ರೆ ಮತ್ತೆ ಇದಾಗುತ್ತೆ. ಇದು ಬೆಲ್ಲದ ಅಂಶ ಇದು ಇರ್ತದಲ್ಲ, ತನ್ನ ತಾನು ನೀರು ಬಿಡ್ತೈತಿ. ಅಗ್ದಿ ಇದಾಗಲಿಲ್ಲ ಅಂದ್ರೆ ಒಂದು ನಾನು ನಿಮಗೆ ತೋರಿಸಿದಿರಲ್ಲ, ಒಂದೇ ಒಂದು ಸ್ಪೂನ್ ನೀರು ಹಾಕ್ರಿ ಸಾಕು. ಅದು ತನ್ನ ತಾನೇ ಬೆಲ್ಲ ಮತ್ತು ಬೆಳ್ಳುಳ್ಳಿ ನೀರು ಬಿಡುತ್ತೆ. ನೋಡಿದ್ರಲ್ಲ ಇವಾಗ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಚಟ್ನಿ ಯಾವ ಥರ ಮಾಡೋದು ಅಂತ ನಿಮಗೆ ತೋರಿಸಿದ್ದೀನಿ. ರೈತರ ಭರ್ಜರಿ ಚಟ್ನಿ, ರೈತರ ಪ್ರಿಯವಾದ ಚಟ್ನಿ ಇದೆ. ಇದೇ ಥರ ನೀವು ಮಾಡಿರಿ ತಿನ್ನಿರಿ, ಊಟ ಮಸ್ತ್ ಅಂದ್ರೆ ಮಸ್ತ್ ಹೋಗುತ್ತೆ. ನೀವು ಒಂದು ರೊಟ್ಟಿ ತಿನ್ನೋರು 2 ರೊಟ್ಟಿ ತಿಂತೀರ, ಅಷ್ಟು ಸೂಪರಾಗಿರ್ತೈತಿ. ಇದು ನಮ್ಮದು ಉತ್ತರ ಕರ್ನಾಟಕದ ಕೆಂಪು ಖಾರದ ಚಟ್ನಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಟ್ಟಿದ್ದೀನಿ. ಇಷ್ಟ ಆದವ್ರು ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇಷ್ಟ ಆಗದೆ ಇದ್ದವ್ರು ಯಾಕಂತ ಹೇಳ್ಕ್ಯಾರ ಕಮೆಂಟ್ ಮಾಡಿರಿ. ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ ನಮ್ಮ ವಿಡಿಯೋ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು.